ಮಂತ್ರಿ ಪರಿಣಾಮವೇ ಪ್ರಜಾರೆಲ್ಲ.
ರಾಣಿ ಪರಿಣಾಮವೋ
ಮಂತ್ರಿ ಪರಿಣಾಮವೇ ಪ್ರಜಾರೆಲ್ಲ.
ರಾಣಿ ಪರಿಣಾಮವೋ ಪ್ರಜಾರೆಲ್ಲ.
ನಿತ್ಯದಿ ಪ್ರಜೆಗಳು ಸತ್ಯದಿಂದಿರುವರೇ.
ನಿತ್ಯದಿ ಪ್ರಜೆಗಳು ಸತ್ಯದಿಂದಿರುವರೆ.
ಮಂತ್ರಿ ಪರಿಣಾಮವೇ ಪ್ರಜಾರೆಲ್ಲ.
ರಾಣಿ ಪರಿಣಾಮವೋ ಪ್ರಜಾರೆಲ್ಲ.
ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಗಳ,
ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಗಳ,
ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಗಳ,
ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಗಳ.
ಜಾಲವ ಮಾಡದೆ ಜವದಿ ಅರ್ಪಿಸುವರಿಗೆ,
ಜಾಲವ ಮಾಡದೆ ಜವದಿ ಅರ್ಪಿಸುವರು.
ಜಾಲವ ಮಾಡದೆ ಜವದಿ ಅರ್ಪಿಸುವರಿಗೆ.
ಜಾಲವ ಮಾಡದೆ ಜವದಿ ಅರ್ಪಿಸುವರು.
ಮಂತ್ರಿ ಪರಿಣಾಮವೇ ಪ್ರಜಾರೆಲ್ಲ.
ರಾಣಿ ಪರಿಣಾಮವೋ ಪ್ರಜಾರೆಲ್ಲ.
ಮಂತ್ರಿ ಪರಿಣಾಮವೇ. ಮಂತ್ರಿ ಪ್ರಧಾನಿಗಳೈರ.
ಮಹಾರಾಣಿ.
ನಮ್ಮ ಪ್ರಜಾ ಪರಿವಾರವೆಲ್ಲವೂ ಮತ್ತು ನಿತ್ಯವೂ ಚಿತ್ತ ಜನಕನನ್ನು ಧ್ಯಾನವನ್ನು ಮಾಡುತ್ತಿರುವರೋ ಇಲ್ಲವೋ ಸಖಿ?
ಮಹಾರಾಣಿ.
ಸಾಮಂತರಾಜರ ಕಪ್ಪ ಕಾಣಿಕೆಯನ್ನು ತಂದು ಒಪ್ಪಿಸುತ್ತಿರುವರೋ ಇಲ್ಲವೋ? ಇದರ ವಿಚಾರವನ್ನು ಎನ್ನ ಮುಂದೆ ತಿಳಿಸಿ ಹೇಳಿರೆ ಚಿತ್ರ ವಿಚಿತ್ರ ರೇಖೆಯರೇ.
ಮಹಾರಾಣಿ.
ಸಖಿ.
ನಮ್ಮ ಪ್ರಜಾ ಪರಿವಾರವೆಲ್ಲವೂ ಕ್ಷೇಮದಿಂದಿರುವವು.
ಹೌದೇ?
ನಿತ್ಯವೂ ಕಪ್ಪ ಕಾಣಿಕೆಯನ್ನು ತಂದೊಪ್ಪಿಸುವರು ರಾಣಿ ಪಣಿವೇಣಿ.
ಮಹಾರಾಣಿ.
ಸಖಿಮಣಿ.
ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಕ್ಷೇಮದಿಂದಿರೋರು. ತಪ್ಪದೆ ಕಪ್ಪು ಕಾಣಿಕೆಯನ್ನು ತಂದು ಒಪ್ಪಿಸುವರು ರಾಣಿ ಪಣಿವೇಣಿ.
ಹೌದೇ?
ಹೌದು ರಾಣಿ.
ಹಾಗಾದರೆ
ಹಾಗಾದರೆ
ಚಿತ್ರತರವಾದ ನಮ್ಮ ಉದ್ಯಾನವನಕ್ಕೆ ಹೋಗೋಣ ಬನ್ನಿರಿ ಮಂತ್ರಿ ಪ್ರಧಾನಿಗಳೆಲ್ಲ.
ಹಾಗೆ
ನಿನ್ನಿಚ್ಛೆಯಂತಾಗಲಿ ಮಹಾರಾಣಿ.